ಆರಕ್ಷಕ ರತ್ನ ಎಂಬ ಬಿರುದನ್ನು ಪಡೆದಿರುವಂತಹ ಶ್ರೀಯುತ ರಾಂ ಕೆ ಹನುಮಂತಯ್ಯ ಸರ್ ಅವರು ನಮ್ಮ ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎರಡು ನಿಮಿಷ ಈ ಕಡೆ ಈ ಕಡೆ ಒಂದು ಎರಡು ನಿಮಿಷ, ಸ್ವಲ್ಪ ಎರಡೇ ನಿಮಿಷ, ಜಾಸ್ತಿ ಬೇಡ. ನೋಡಿ, ಈ ಕಡೆ ತುಂಬ ಗಂಭೀರವಾಗಿ ಕೂತ್ಕೊಂಡಿದ್ದಾರೆ. ಭಾಳ ಸಂತೋಷ ಅಂದರೆ ತಮ್ಮ ಮಕ್ಕಳಿಗೋಸ್ಕರ ಎಲ್ಲ ಕೆಲಸವನ್ನು ಬಿಟ್ಟು ದೂರ ದೂರ ಮನೆ ಇದ್ರೂ ಕೂಡ ಬಂದು ಇಲ್ಲಿ ಬಹಳ ತಾಳ್ಮೆಯಿಂದ ಶಿಸ್ತಿನಿಂದ ಕೂತಿದ್ದಾರೆ ಪೋಷಕರು. ಅವರಿಗೆ ನಿಜವಾಗ್ಲೂ ನನ್ನ ವೈಯಕ್ತಿಕವಾಗಿ ನಿಮಗೆ ನೂರು ನೂರು ನಮಸ್ಕಾರಗಳನ್ನ ಸಲ್ಲಿಸ್ತೇನೆ ಎಲ್ಲ ಪೋಷಕರಿಗೆ. ಮತ್ತೆ ಮಕ್ಕಳು ಇಲ್ಲಿ ಕೇಳಿ, ಹಲೋ, ಎರಡು ನಿಮಿಷ ಅಂತ ಹೇಳ್ತಾ ಇದ್ದೀನಿ, ಎರಡು ನಿಮಿಷ ನೋಡಿ. ಯಾವುದೇ ಕೆಲಸ ಮಾಡಬೇಕಾದ್ರೆ ಒಂದು ವ್ಯವಸ್ಥೆ ಇದೆ, ಒಂದು ಶಿಸ್ತಿದೆ. ನೋಡಿ, ಶಿಸ್ತು ಇಲ್ಲಿ ಕಾಣ್ಬೇಕು. ಇವಾಗ ನೋಡೋಣ, ಜ್ಞಾನಮಾರುತಿ ಸ್ಕೂಲ್ ಮಕ್ಕಳ ಶಿಸ್ತು ಯಾವ ರೀತಿ ಇದೆ ನೋಡೋಣ. ಚಪ್ಪಾಳೆ ತಟ್ಟಬೇಕಾದ್ರೆ ಒಂದು ಶಿಸ್ತಿದೆ. ಏನದು ಶಿಸ್ತು ನೋಡಿ. One two three, one two three, one two three. ಮಕ್ಕಳು one two three, one two three, one two three. ನೋಡಿ, one two three, one two three, one two three. Very good, ಜೋರಾಗಿ ಇನ್ನೊಂದ್ಸರಿ. Very good, very good, very good. ನೋಡಿ, ಒಂದು ಪ್ರಶ್ನೆ ನಿಮಗೆ, ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ನನಗೆ ಸನ್ನಿವೇಶ ಅರ್ಥ ಆಗ್ತದೆ. ಮಕ್ಕಳೇ ಇಲ್ಲಿ ಕೇಳಿ, ಒಂದು ಪ್ರಶ್ನೆ, ಒಂದು ಪ್ರಶ್ನೆ ಕೇಳಿ. ಮನುಷ್ಯನಿಗೆ ಒಂದು ಬಾಯಿ ಯಾಕೆ ಕೊಟ್ಟಿದ್ದಾರೆ ದೇವರು? ಇಲ್ಲಿ ಕೇಳಿ, ಒಂದು ಬಾಯಿ ಯಾಕೆ ಕೊಟ್ಟಿದ್ದಾನೆ ದೇವರು? ಎರಡು ಕಿವಿ ಯಾಕೆ ಕೊಟ್ಟಿದ್ದಾನೆ? ನಾನು ಭಾಷಣ ಮಾಡಕ್ ಹೋಗಲ್ಲ, ಗೊತ್ತಿದೆಯಾ ಉತ್ತರ? ಒಂದು ಬಾಯಿ ಯಾಕೆ ಕೊಟ್ಟಿದ್ದಾನೆ, ಎರಡು ಕಿವಿ ಯಾಕೆ ಕೊಟ್ಟಿದ್ದಾನೆ, ಎರಡು ಕಣ್ಣು ಯಾಕೆ ಕೊಟ್ಟಿದ್ದಾನೆ? ಅಂದ್ರೆ ಮಾತನಾಡೋದನ್ನ ಕಡಿಮೆ ಮಾಡು, ಕೇಳೋದನ್ನ ಎರಡು ಪಟ್ಟು ಮಾಡು ಅಂತ. ಹಾಗಾಗಿ ಮಕ್ಕಳು ಸ್ವಲ್ಪ ಕೇಳೋದನ್ನ ಗಮನ ಕೊಡಬೇಕು. ನಾನು ಒಂದೇ ಒಂದು ವಿಷಯದ ಬಗ್ಗೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಮಕ್ಕಳಿಗೆ ಸಂಸ್ಕಾರ ಎಲ್ಲಿಂದ ಬರಬೇಕು ಅಂತ. ಸಂಸ್ಕಾರ ಎಲ್ಲಿಂದ ಬರಬೇಕು ಅಂದರೆ ಪೋಷಕರಿಗೂ ಜವಾಬ್ದಾರಿ, ಶಿಕ್ಷಕರಿಗೂ ಜವಾಬ್ದಾರಿ, ಸ್ನೇಹಿತರಿಗೂ ಜವಾಬ್ದಾರಿ, ಸಮಾಜಕ್ಕೂ ಜವಾಬ್ದಾರಿ ಇದೆ. ಇಷ್ಟೇ ನಾನು ಮಾತಾಡೋದು ಇವತ್ತು.
ಏನು ಜವಾಬ್ದಾರಿ ಏನು? ಸಂಸ್ಕಾರ ಕಲಿಸೋದಕ್ಕೆ ಜವಾಬ್ದಾರಿ ಯಾವ ರೀತಿ? ಪೋಷಕರ ಜವಾಬ್ದಾರಿ ಏನು? ಪೋಷಕರು ತಮ್ಮ ಮನೆಯಲ್ಲಿ ತಾವು ನಡೆದುಕೊಳ್ಳುವ ರೀತಿಯಿಂದ ಮಕ್ಕಳು ಗಮನಿಸಿ ಸಂಸ್ಕಾರವನ್ನ ಕಲಿತಾರೆ. ಅಂದ್ರೆ ಮಕ್ಕಳು ಮನೆಯಲ್ಲಿರುವಾಗ ಪೋಷಕರು ಹೇಳಿದ ಮಾತನ್ನ ಕೇಳುವುದಿಲ್ಲ, ಆದರೆ ಪೋಷಕರು ಮಾಡುವುದನ್ನ ಮಾಡ್ತಾರೆ. ಅದಕ್ಕೋಸ್ಕರ ಪೋಷಕರಾದವರು ಸಂಜೆ ವೇಳೆಯಲ್ಲಿ ವಿಶೇಷವಾಗಿ ಕೆಲಸ ಕಾರ್ಯ ಮುಗಿಸ್ಕೊಂಡು ಮನೆಗೆ ಬರ್ತೀರಾ, ಮಕ್ಕಳು ಶಾಲೆ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಪೋಷಕರು ಯಾವ ರೀತಿ ನಡ್ಕೋತಾರೆ ಅದನ್ನ ಗಮನಿಸ್ತಾರೆ, ಮಕ್ಕಳು ನಡ್ಕೋತಾರೆ, ಪೋಷಕರ ಜವಾಬ್ದಾರಿ. ಇನ್ನು ಎರಡನೇದು ಶಿಕ್ಷಕರ ಜವಾಬ್ದಾರಿ. ಶಿಕ್ಷಕರು ಶಾಲೆಗೆ ಕೇವಲ ಪಾಠ ಮಾಡ್ತೀನಿ ಅಂತ ಬರಬಾರ್ದು. ಶಿಕ್ಷಕರು ಶಾಲೆಗೆ ಕೇವಲ ಪಾಠವನ್ನ ಮಾಡ್ತೀನಿ ಅಂತ ಬರಬಾರ್ದು, ಪಾಠವನ್ನು ಮಾಡುತ್ತಾ ನಾನು ಕಲಿಯುತ್ತೇನೆ ಅಂತ ಬರಬೇಕು. ಇದು ಶಿಕ್ಷಕನ ಜವಾಬ್ದಾರಿ. ಜೊತೆಗೆ ಶಾಲೆ, ಒಂದು ಶಾಲೆ ಕೇವಲ ನಾಲ್ಕು ಗೋಡೆಗಳ ಕಟ್ಟಡ ಅಲ್ಲ, ಅದು ವಿದ್ಯಾರ್ಥಿಗಳಿಗೆ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ನಡೆಯನ್ನ, ನುಡಿಯನ್ನ ಹೃದಯದಿಂದ ಕಲಿಸುವಂತಹ ಹೃದಯಾಲಯ. ವಿದ್ಯಾಲಯ ಅನ್ನೋದಕ್ಕೆ ಹೃದಯಾಲಯ ಅನ್ನೋದು ತಿಳ್ಕೋಬೇಕು. ಇನ್ನು ಸ್ನೇಹಿತನ ಕೆಲಸ ಏನು, ಸ್ನೇಹಿತನ ಜವಾಬ್ದಾರಿ ಏನು ಅಂತಂದ್ರೆ, ಪೋಷಕರು, ಶಿಕ್ಷಕರು ಮತ್ತೆ ಸಮಾಜ ಕೂಡ ಏನೇನು ಕಲಿಸ್ತದೋ ಅದೆಲ್ಲ ಜವಾಬ್ದಾರಿಯನ್ನ ತಂದೆಗೂ ಇಲ್ಲದ ಸಲಿಗೆಯಷ್ಟು, ತಾಯಿಗೂ ಇಲ್ಲದ ಸಲಿಗೆಯಷ್ಟು, ಶಿಕ್ಷಕರಿಗೂ ಇಲ್ಲ ಸಲಿಗೆಯಷ್ಟು ಅವನು ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಕಲಿಸ್ಬೇಕೋ ಅಲ್ಲಲ್ಲಿ ತಿಳುವಳಿಕೆಯನ್ನ ಕೊಡ್ತಾನೆ. ಶಿಕ್ಷಕನ ಜವಾಬ್ದಾರಿ. ಇನ್ನು ಸಮಾಜದ ಜವಾಬ್ದಾರಿಯನ್ನು ಇರ್ತದೆ. ಇಲ್ಲಿ ಒಂದು ಉದಾಹರಣೆಯನ್ನ ಹೇಳ್ತೀನಿ. ಸಮಾಜದಲ್ಲಿ ಸಮಾಜದಲ್ಲಿ ಎಂತಹ ವ್ಯಕ್ತಿಗಳಿರ್ಬೇಕು ಅಂತಂದ್ರೆ, ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೀನಿ. ಇದು ಈ ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಬ್ಬ ಹುಡುಗ ಅವನ ತಂದೆಯ ಜೇಬಿನಿಂದ ಐದು ನೂರು ರೂಪಾಯಿಗಳನ್ನ ತಗೋತಾನೆ. ತಂದೆಗೆ ತಾಯಿಗೆ ಗೊತ್ತಿಲ್ಲದೆ ರೀತಿಯಲ್ಲಿ ಐದು ನೂರು ರೂಪಾಯಿಗಳನ್ನ ತಗೋತಾನೆ. ಆ ಐದು ನೂರು ರೂಪಾಯಿಗಳನ್ನ ತಗೊಂಡು ಒಂದು ಅಂಗಡಿಗೆ ಹೋಗ್ತಾನೆ. ಅಂಗಡಿಗೆ ಹೋಗಿ ತನಗೆ ಏನ್ ಬೇಕೋ ಅದೆಲ್ಲ ತಿಂಡಿಯನ್ನ ತಗೋತಾನೆ. ತಿಂಡಿಯನ್ನ ತಗೊಂಡು ಸ್ಕೂಲ್ ಬ್ಯಾಗಲ್ಲಿ ಹಾಕೋತಾನೆ. ಅಂಗಡಿಯವನಿಗೆ ಅನುಮಾನ ಬರುತ್ತೆ, ಐನೂರು ರೂಪಾಯಿ ಎಲ್ಲಿಂದ ಬಂತು ಅಂತ. ಐನೂರು ರೂಪಾಯಿ ತಂದೆಯಿಂದನೋ ತಾಯಿಯಿಂದನೋ ಕದ್ದಿದ್ದೇನೆ ಅಂತ ಅನುಮಾನ ಬರುತ್ತೆ. ಅಂಗಡಿಯವನ ಸಾಮಾಜಿಕ ಕಳಕಳಿ ಏನು ಅಂತಂದ್ರೆ, ಸಂಸ್ಕಾರ ಕಲಿಸುವ ವಿಧಾನ ಏನು ಅಂತಂದ್ರೆ, ಆತ ಆ ಹುಡುಗನಿಗೆ ಕೇಳಿದ ತಿಂಡಿಯನ್ನೆಲ್ಲ ಕೊಡ್ತಾನೆ, ಆದ್ರೆ ಐದು ನೂರು ರೂಪಾಯಿ ಚಿಲ್ಲರೆಯನ್ನ ವಾಪಸ್ ಕೊಡೋದಿಲ್ಲ ಅವನಿಗೆ.
ಚಿಲ್ಲರೆಯನ್ನ ನಿಮ್ಮ ತಂದೆ ಕೈಯಲ್ಲಿ ಕೊಡ್ತೀನಿ, ನೀನ್ ತಿಂಡಿ ಎಲ್ಲ ತಗೊಂಡೋಗು ಅಂತ ಹೇಳ್ತಾನೆ. ಇವನು ಭಯ ಬಿದ್ದು ಮನೆಗೆ ಹೋಗ್ತಾನೆ. ತಂದೆಗೆ ಚಿಲ್ಲರೆ ಕೊಡೋಕ್ ಹೋದಾಗ ನಾನ್ ಕದ್ದಿದ್ದೀನಿ ಅಂತ ಗೊತ್ತಾಗ್ತದೆ ಅಂತ. ಇದರಲ್ಲಿ ಅಂಗಡಿಯವನ ಒಂದು ಸಾಮಾಜಿಕ ಕಳಕಳಿ ಎಷ್ಟಿರುತ್ತೆ ಅಂತಂದ್ರೆ, ಆ ತಂದೆಯನ್ನ ಅಂಗಡಿಗೆ ಕರೆಸ್ಕೊಂಡು ಅವನಿಗೆ ಬುದ್ಧಿಯನ್ನ ಹೇಳ್ತಾನೆ, ನಿನ್ನ ಮಗ ಐನೂರು ರೂಪಾಯಿಯನ್ನ ತಂದಿದ್ದಾನೆ, ಅದು ನಿಮ್ಮ ಮನೆಯಿಂದನೇ ತಂದಿದ್ದಾನೆ, ನಾನು ಐನೂರು ರೂಪಾಯಿ ನಿನ್ನ ವಾಪಸ್ ಕೊಟ್ಟಿದ್ದೀನಿ, ಅವನು ಕೇಳೋ ತಿಂಡಿಯನ್ನ ನಾನು ಕೊಟ್ಟಿದ್ದೀನಿ, ನೀನು ಐನೂರು ರೂಪಾಯಿ ನೀನು ವಾಪಸ್ ಬಂದಿದೆ, ನೀನು ಮಗ ತಗೊಂಡಿದ್ದಾನೆ ಅಂತ ನೀನು ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡ, ನೀನು ಕೇಳೋಕ್ಕೂ ಹೋಗ್ಬೇಡ ಅವನಿಗೆ, ನೀನು ಕೇಳೋಕ್ ಹೋದ್ರೆ ಅವನು ಕಳ್ಳ ಆಗ್ತಾನೆ. ಅದಕ್ಕೋಸ್ಕರ ನನ್ನಿಂದ ತಿಂಡಿ ನನ್ನ ವ್ಯರ್ಥ ಆದ್ರೂ ಪರವಾಗಿಲ್ಲ, ನೀನು ಐನೂರು ರೂಪಾಯಿ ನಿನಗೆ ಸಿಕ್ಕಿದೆ, ನಿನ್ನ ಮಗನಿಗೆ ಒಳ್ಳೆ ಸಂಸ್ಕಾರ ಬರಬೇಕು ಅಂದ್ರೆ ಇನ್ನು ಮೇಲೆ ಅವನಿಗೆ ವಾರಕ್ಕೊಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನೀನು ಕೊಟ್ಟು ಕಳಿಸು, ನಿನ್ನ ಐನೂರು ರೂಪಾಯಿ ಕದಿಯಲ್ಲ ಅಂತ ಹೇಳ್ತಾನೆ. ಇದು ಸಾಮಾಜಿಕ ಕಳಕಳಿಯ ಶಿಸ್ತು ಕಲಿಸುವ, ಸಂಸ್ಕಾರ ಕಲಿಸುವ ವಿಧಾನಗಳು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.